ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ಏನಪ್ಪ ಆಂಟಿ ಸೀರೆ ಉಟ್ಕೊಂಡು ಕೂತ್ಕೊಂಡಿದ್ದಾರೆ ಅಂದ್ಕೋಬೇಡಿ. ಇವತ್ತೊಂದು ತುಂಬ ಸಂತೋಷವಾದ ದಿನ, ಹಾಗಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ.
ಆಮೇಲೆ ಹಾಯ್ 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 ಮೀರಾ, ಏಕೆ ಯಾಕೆ ನಾವೆಲ್ಲ ಸೇರಿದ್ದು ಇವತ್ತು?
ನಾವು ಯು ಎಸ್ ಎನ್ ಬಂದಿದ್ದಂಥ ಪಾಟ್ಲಕ್ ಮಾಡ್ತಾ ಇದ್ದೀವಿ ನೋಡಿ.
ಜಸ್ಟ್ ಒಂದು ಪಾಟ್ಲಕ್ ಮಾಡಕ್ಕೆ.
ಇದನ್ನು ಕೊನೆ ತನಕ ನೋಡಿ.
ವೆರಿ ಗುಡ್.
ಯು ಎಸ್ ಎನ್ ಬಂದಿದ್ದಾರೆ ಆಂಟಿ, ನಿಮಗೆ welcome ಮಾಡಬೇಕು welcome ಮಾಡಬೇಕಂತ
ದಿನ ತುಂಬಾ ಜಾಸ್ತಿ ಆಯ್ತಲ್ಲ ಮಿಸ್ಸಾಗಿ ಅದಕ್ಕೆ.
ಕಲ್ಪನೆಗೆ ಆಲ್ the best ಹೇಳಕ್ಕೆ.
ಹೇಳ್ತಾಯಿದ್ರು ನೋಡಿ.
ನೋಡಿ, ಇವತ್ತು ಯಾರಕ್ಕೆ ಸೇರಿದ್ದೀವಿ ನಾವು ಇಲ್ಲಿ?
ನಿಮ್ welcome ಮಾಡಕ್ಕೆ.
ನಾಗರತ್ನಮ್ಮ ಏನು ಮಾಡ್ಕೊಂಡು ಬಂದ್ರಿ?
ನಾವು ಏನ್ ಹೇಳ್ತಾರದು?
ಹಾ, ಮತ್ತೆ ಹಾಯ್ ನಿತಿನ, ಎಷ್ಟೊತ್ತಿಗೆ ಬಂದೆ? ಇವತ್ತು ರಜಾನಾ?
ಎಲ್ಲಾನು ತಿನ್ನಕ್ ಬಂದಿದ್ದೀನಿ.
ಎಲ್ಲ ಹಾಯ್ ಮಾಡಿ ನಮಗೆ.
Party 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 time at Shetty place.
party ಮಾಡೋಣ ಇಲ್ಲ ನೀನು. ಹಾಂ ಹಾಂ ಆಯ್ತು, ಅಲ್ಲಿ ಕೂತ್ಕೋ ಪುಟ್ಟ. ಅನುಷು ಅನುಷು ಚಿನ್ನಮ್ಮ. ಹಾ,
ಅಂಕಲ್ ಹೇಳ್ತಾರೆ, ಆಂಟಿ ಹೇಳ್ತಾರೆ.
ಕಿಟ್ಟಣ್ಣ ಕಿಟ್ಟಣ್ಣ ಕಿಟ್ಟಣ್ಣ, ಪುಟ್ಟಣ್ಣ ಪುಟ್ಟಣ್ಣ ಬಾ. ಕಿಟ್ಟು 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 ಡ್ಯಾನ್ಸ ಜೋ. ವೆರಿ ಗುಡ್.
ಸಾಕು ಸಾಕು.
ಹಗ್ ಮಾಡ, ಹಗ್ ಮಾಡು, ಹಗ್ ಮಾಡು, ಹಗ್ ಮಾಡ್ಕೊ. ಹಗ್ ಮಾಡೋ ಗೊತ್ತಿಲ್ಲ.
ಪಕ್ಕ ಪಕ್ಕ ಬರ್ತಾನೆ ಆಂಟಿ, ಪಕ್ಕ ಶಿಷ್ಯ ಬರ್ತಾನೆ ಅಂಕಲ್ ಪಕ್ಕ.
ಹಗ್ ಹಗ್.
ಏನ್ ಇಷ್ಟೊಂದು ಗಲಾಟೆ?
ಏನಾಯ್ತು?
ಒಂದ್ಸತಿ.
ಇವತ್ತು ನಾವು ಶೆಟ್ಟಿ ಆಂಟಿ ಮನೇಲಿ ಪಾಟ್ಲಕ್ ಮಾಡ್ತಾ ಇದ್ದೀವಿ. ಶೆಟ್ಟಿ ಆಂಟಿ ಶಾವಿಗೆ ಬಾತ್ ಮಾಡಿದ್ದಾರೆ, ಶಿಲ್ಪಾ ಪೋಡಿ ಇಡ್ಲಿ ಚಟ್ನಿ ಮಾಡಿದ್ದಾರೆ, ನಾಗರತ್ನ ಆಂಟಿ ಆ, ಅಕ್ಕಿ ರೊಟ್ಟಿ ಮತ್ತೆ ಚಟ್ನಿ ಮಾಡಿದ್ದಾರೆ, ಮೀರಾ ಅವರು ಢೋಕ್ಳಾ ಮತ್ತೆ ಸ್ವೀಟ್ ಮಾಡಿದ್ದಾರೆ, ಆಮೇಲೆ ಪುಷ್ಪ ಆಂಟಿ ಅವರು ಶಂಕರ್ಪಾಳೆ ಮತ್ತೆ ರವೆ ಉಂಡೆ ಮಾಡಿದ್ದಾರೆ, ದೇಶಪಾಂಡೆ ಆಂಟಿ ಅವಲಕ್ಕಿ ಮಾಡಿದ್ದಾರೆ.
ವಾ, ವೆರಿ. ಹಾ, ಸುಜ ಸುಜಾತ ಆಂಟಿ ಶಾವಿಗೆ ಬಾತ್ ಹೇಳಿದ್ರಾ?
ಎಲ್ಲರೂ ತಿಂದು ಎಂಜಾಯ್ ಮಾಡಿ.
ಹೇಳಿದ್ರು.
ಆಯ್ತಾ, ಎಲ್ಲ ಆಯ್ತಾ?
ನಿಮ್ದೆ.
ಹಾ, ಎಲ್ಲರೂ ಜೈ ಅನ್ನಿ.
ಎಲ್ಲರೂ ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಅವ್ ಹಂಗ ಬರ್ತಾನ್ರಿ, ಸಿ ಕೈ ಚಂದ್ರು ಬರ್ತಾನಲ್ಲ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ.
ಅದು ಅವರು ಯಾವಾಗ ಬರ್ತಾರೆ?
ಏ, ಇವ್ರು ನಾಳೆ ಯೂಟ್ಯೂಬ್ ಅಲ್ಲಿ ಹಾಕ್ತಾರಲ್ಲ, ನೋಡಿದ್ರೆ ಏನ್ ಮಾಡೋದಮ್ಮ?
ಕೇಳ್ಕೊಂಬರ್ಬೇಕು
ಅಲ್ಲ, ಯೂಟ್ಯೂಬ್.
ಆಮೇಲೆ ಕೇಳ್ಕೊಂಡು ಬನ್ನಿ. ಹೆಂಗಾಗುತ್ತೆ? ನೀವು ಒಂದು ಪೇ ಮಾಡಿದ್ರೆ ಎರಡನೇ ರೆಗ್ಯುಲರ್ ಪೇಮೆಂಟ್ ಆಪ್ಷನ್ ತೊಗೊಳೋದೇ ಇಲ್ಲ. ತಗೊಳ್ಳೋದಿಲ್ಲ. ಬಿ ಬಿ ಎಂ ಪಿ ಆಫೀಸಲ್ಲಿ ಇರೋನು ಕೂಡ ಮ್ಯಾನ್ಯುಯಲಿ ಅವ್ನು ಪೇ ಮಾಡಕ್ ಆಗೋದೇ ಇಲ್ಲ. ಆನ್ಲೈನಲ್ಲೇ ನೀವು ಪೇ ಮಾಡಿ.
ಆಯ್ತು, ನಾವು ಯು ಎಸ್ ಎಲ್ಲಿ ಆರು ತಿಂಗಳು ಇದ್ದು ಬಂದಿದ್ದಕ್ಕೆ ನಮ್ಮ ಅಪಾರ್ಟ್ಮೆಂಟವರೆಲ್ಲ ನಮ್ಮನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಒಂದಿನ ಎಲ್ಲರೂ ಒಂಥರ ಪಾಟ್ಲಕ್ ಥರ ಮಾಡಿಬಿಟ್ಟು ಇದು ಮಾಡೋಣ ಅಂತ ಅಂತ ಆಂಟಿ ನಮ್ಮ ಮೀರಾ ಹೇಳಿದರು. ನಮ್ಮ ಅಪಾರ್ಟ್ಮೆಂಟವರು, ನಮ್ಮ ಫ್ಲೋರವರು, ನಾವೆಲ್ಲ ಒಂದು ಮನೆಯವ್ರ ಥರ ಇದ್ದೀವಿ. ತುಂಬ ಖುಷಿ ಆಯಿತು. ನೀವು ನೋಡಿ ಖುಷಿ ಪಟ್ಟಿರೋ ಅಂದ್ಕೊಂಡಿದ್ದೀನಿ.